ಎಸ್, Pushpa two cinema ನೋಡೋದಕ್ಕೆ ಮತ್ತೊಬ್ರು ಬಂದು ಟಿಕೆಟ್ ಅನ್ನ ಮುಂಗಡವಾಗಿ ತಗೊಂಡಿದ್ದಾರೆ, ಟಿಕೆಟ್ ಅನ್ನ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಈ ಟಿಕೆಟ್ ಬೆಲೆ ಮುನ್ನೂರು ರೂಪಾಯಿ. ಸೊ ಎಷ್ಟು ಕುತೂಹಲದಿಂದ ಕಾಯ್ತಾ ಇದ್ದಾರೆ ಅಂತ ಕೇಳ್ತಾ ಹೋಗ್ತೀನಿ. ಸರ್, ನಮ್ಗೆಲ್ರಿಗೂ ಕೂಡ ಖುಷಿ ಇದೆ Pushpa two cinema ಇಲ್ಲಿ ರಿಲೀಸ್ ಆಗ್ತಾ ಇದೆ ಅಂತ ಹೇಳಿ. ಆದ್ರೆ kannada ನೆಲಕ್ಕೆ ಬಂದು Pushpa two ಚಿತ್ರತಂಡ ಪ್ರಮೋಷನ್ ನಲ್ಲಿ ಭಾಗವಹಿಸಿಲ್ಲ. ಆಲ್ಮೋಸ್ಟ್ ಯಾವುದೇ ಸಿನಿಮಾ ಆದ್ರೂ ಕರ್ನಾಟಕಕ್ಕೆ ಬರ್ತಾರೆ, ಬೆಂಗಳೂರಿನಲ್ಲಿ ಒಂದು ಸುದ್ದಿಗೋಷ್ಠಿ ಮಾಡ್ತಾರೆ, ಬನ್ನಿ ಸಿನಿಮಾ ನೋಡಿ ಅಂತ ಹೇಳಿ ಪ್ರಮೋಷನ್ ಮಾಡಿ ಹೋಗ್ತಾರೆ. ಅಲ್ಲು ಅರ್ಜುನ್ ಅವ್ರಿಗೆ kannada ಅಂದ್ರೆ ಸ್ವಲ್ಪ ಅಸಡ್ಡೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ನಿಮ್ಮ ಪ್ರತಿಕ್ರಿಯೆ ಹೇಗಿರುತ್ತೆ ಅಂತ ಹೇಳಿ?
ತಾವು ಹೇಳಿದ್ಮೇಲೆ ಗೊತ್ತಾಯಿತು, ತಾವು ಹೇಳಿದ್ಮೇಲೆ ಗೊತ್ತಾಯಿತು.
ಹ್ಮ್
ಬರಬೇಕಾಯ್ತು.
ಹ್ಮ್
ಎಲ್ಲ ಕಡೆ ಹೋಗಿದ್ದಾರೆ, ಮಹಾರಾಷ್ಟ್ರ ಹೋಗಿದ್ದಾರೆ, ಆ ಕಡೆ ಎಲ್ಲ ಎಲ್ಲ ಹೋಗಿದ್ದಾರೆ, ಇಲ್ಲಿನೂ ಬರಬೇಕಾಯ್ತು.
ಹ್ಮ್
ಇದೇ ಬೇಸು ನಮ್ಮ ಕರ್ನಾಟಕನೇ ಬೇಸು ಅವ್ರಿಗೆಲ್ಲರಿಗೂ ದುಡ್ಡು ಸಂಪಾದನೆ ಮಾಡೋಕ್ಕೆ.
ಹೌದು.
ಹೌದು, ಇಲ್ಲಿ ಬರಬೇಕು, ಇಲ್ಲಿ ಸ್ಟೇಜ್ ಹಾಕ್ಬೇಕು, ಇಲ್ಲಿ ಅಭಿಮಾನಿ ತುಂಬ ಇದ್ದಾರೆ, ಬರಬೇಕಾಯ್ತು.
ಹಾ.
ಹ್ಞೂ
ಮತ್ತೆ ಸರ್, ಈಗ ನೋಡಿ Pushpa two cinema ಬರ್ತಾ ಇದೆ ಅಂತ ಹೇಳಿ ಕನ್ನಡದ ಎಷ್ಟೋ ಸಿನಿಮಾಗಳಿಗೆ ಜಾಗ ಕೊಟ್ಟಿಲ್ಲ. ಮಲ್ಟಿಪ್ಲೆಕ್ಸ್ಗಳಲ್ಲಾಗಿರ್ಬೋದು, ಥಿಯೇಟರ್ಗಳಿಂದ ಸಿನಿಮಾಗಳನ್ನ ತೆಗಿತಾ ಇದ್ದಾರೆ, ಆಲ್ರೆಡಿ ರಿಲೀಸ್ ಆಗಿರೋದು ಸಿನಿಮಾಗಳು ಅಂತ. ಅಷ್ಟೆಲ್ಲ ಮಾಡಿದ್ಮೇಲೆ ಕನ್ನಡಕ್ಕೆ ಬಂದ್ಬಿಟ್ಟು ಒಂದು ಕನ್ನಡಿಗರ ಮುಂದೆ ಬಂದು ಬನ್ನಿ ಸಿನಿಮಾ ನೋಡಿ ಅಂತ ಹೇಳ್ಬಹುದಿತ್ತಲ್ವಾ ಅಂತ ಹೇಳಿ.
ಇದು ನಮ್ಗೆ ಗೊತ್ತಿಲ್ಲ, ನೀವು ಹೇಳಿದ್ಮೇಲೆ ಗೊತ್ತಾಯಿತು. ನಾವು ತುಂಬ ಖುಷಿಯಿಂದ ಪುಷ್ಪ ವೆಯ್ಟಿಂಗಲ್ಲಿ ಇದ್ರಿ.
ಯಾವ ತರ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀರಾ ಸರ್?
ಅಲ್ಲ, ನಾವು ಅಲ್ಲೂ ಫ್ಯಾನು. ಹಾಂ, ಚಿರಂಜೀವಿ ವಂಶ ಅಲ್ವಾ ಅದು. ನಾವು ಚಿರಂಜೀವಿ, ನಮ್ಮ ಮಿಸ್ಸಸ್ ಎಲ್ಲ ಚಿರಂಜೀವಿ ಭಕ್ತರು, ನಾವು ಸೂಪರ್ ಸ್ಟಾರ್ ಭಕ್ತರು. ಅದರಿಂದ ನಾವು ಇದಕ್ಕೆ ವೆಯ್ಟ್ ಮಾಡ್ತಾ ಇರ್ತೀವಿ ನೋಡೋಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.